ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಊಹಿಸಲಾಗದಂತ ಟ್ವಿಸ್ಟ್ ಬಂದಿದೆ. ಇದನ್ನ ಕಂಡು ಹೆಂಗಳೆಯರು ಕಣ್ಣೀರು ಹಾಕೋದಂತ ಪಕ್ಕ. ಸದ್ಯ ಧಾರಾವಾಹಿ ಮಹತ್ವದ ಘಟ್ಟಕ್ಕೆ ಬಂದು ನಿಂತಿದ್ದು, ಕೆಲಸ ಕಳೆದುಕೊಂಡಿರುವ ಭಾಗ್ಯ ಹೊಸ ಕೆಲಸಕ್ಕಾಗಿ ಅಲೆದಾಡ್ತಾ ಇದ್ದಾಳೆ. ಆದ್ರೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ಇದಕ್ಕಾಗಿ ದೊಡ್ಡ ಹೆಜ್ಜೆ ಇಟ್ಟಿದ್ದಾಳೆ ಭಾಗ್ಯ. ಜೋಕರ್ ವೇಷ ತೊಟ್ಟು ಜನರನ್ನು ನಗಿಸುವ ಕೆಲಸಕ್ಕೆ ಭಾಗ್ಯ ಸೇರ್ಕೊಂಡಿದ್ದಾಳೆ. ಆದ್ರೆ ಈ ವಿಚಾರ ಯಾರಿಗೂ ಗೊತ್ತಿಲ್ಲ. ಈ ವೇಷ ತೊಟ್ಟಾಗ ಭಾಗ್ಯಗೆ ದೊಡ್ಡ ಆಘಾತ ಉಂಟಾಗಿದೆ. ಸದ್ಯ ಧಾರಾವಾಹಿಯಲ್ಲಿ ಭಾಗ್ಯ ಮಗಳು ತನ್ವಿ ಬರ್ತ್ಡೇ ಸೆಲೆಬ್ರೇಷನ್ ನಡೀತಾ ಇದೆ. ಆದ್ರೆ ಮಗಳ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಎಂದು ಭಾಗ್ಯ ಎಲ್ಲಿಲ್ಲದ ಕಷ್ಟಪಡ್ತಿದ್ದಾಳೆ. ಕೂಡಿಟ್ಟ ಹಣವನ್ನೆಲ್ಲ ಒಟ್ಟಿಗೂಡಿಸ್ತಿದ್ದಾಳೆ. ಇದರ ಮಧ್ಯೆ ತಾಂಡವ್ ಸರ್ಪ್ರೈಸ್ ನೀಡುವ ಮೂಲಕ ತನ್ವಿಗೆ ಮತ್ತಷ್ಟು ಹತ್ತಿರವಾಗುವ ಪ್ಲಾನ್ ಮಾಡಿದ್ದಾನೆ. ಮಗಳ ಬರ್ತ್ಡೇಯನ್ನ ಕಾಲೇಜಿನಲ್ಲಿ ಸೆಲೆಬ್ರೇಟ್ ಮಾಡಲಾಗಿದೆ. ಜೊತೆಗೆ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬಾ, ಪಾರ್ಟಿ ಇದೆ ಎಲ್ಲರಿಗೂ ಎಂದು ಹೇಳಿದ್ದಾನೆ. ತನ್ವಿ ಹುಟ್ಟುಹಬ್ಬದ ಖುಷಿ ಇದ್ರೂ ಇತರ ಫ್ರೆಂಡ್ಸ್ಗಳ ರೀತಿಯಲ್ಲಿ ಗ್ರ್ಯಾಂಡ್ ಆಗಿ ಆಚರಿಸಲು ಸಾಧ್ಯವಾಗ್ತಿಲ್ವಲ್ಲ ಎಂದು ಬೇಸರದಲ್ಲಿರ್ತಾಳೆ. ಆಗ ತನ್ವಿ ಫ್ರೆಂಡ್ ಬಂದು, ಏನೇ ತನ್ವಿ, ನಿನ್ನ ಬರ್ತ್ಡೇ ಎಂದು ಕಾಲೇಜಿಗೆಲ್ಲ ಸ್ವೀಟ್ ಹಂಚ್ತಾ ಇದ್ದಾರೆ, ಏನೇ ಇದು ಎಂದು ಕೇಳ್ತಾರೆ. ಅದನ್ನು ಕೇಳಿ ತನ್ವಿಗೆ ಶಾಕ್ ಆಗುತ್ತೆ. ಆಗ ತಾಂಡವ್ ಕಾರಿನಲ್ಲಿ ಬರುವುದು ತನ್ವಿಗೆ ಕಾಣಿಸುತ್ತೆ. ತಾಂಡವ್ ಹ್ಯಾಪಿ ಬರ್ತ್ಡೇ ತನ್ವಿ ಎಂದು ಬರೆದಿರುವ ಬಲೂನ್ಗಳನ್ನ ಗಾಳಿಯಲ್ಲಿ ಹಾರಿಬಿಡ್ತಾನೆ. ಅಷ್ಟೇ ಅಲ್ಲದೆ ತಾಂಡವ್ ಮಗಳನ್ನ ತನ್ನತ್ತ ಸೆಳೆಯಲು ದೊಡ್ಡ ಪ್ಲಾನ್ ಅನ್ನೇ ಮಾಡಿರ್ತಾನೆ. ಕಾರಿನ ತುಂಬಾ ಬಲೂನ್ ಮತ್ತು ಹೂಗಳು, ಮಧ್ಯದಲ್ಲಿ ಕೇಕ್ ಇರಿಸಲಾಗಿರುತ್ತೆ. ಕಾಲೇಜಿನ ಮೈದಾನದ ಮಧ್ಯದಲ್ಲಿ ಕಾರಿನಲ್ಲೇ ಬರ್ತ್ಡೇ ಆಚರಿಸಲಾಗುತ್ತೆ. ಇದರ ಜೊತೆಗೆ ತಾಂಡವ್ ಮತ್ತೊಂದು ಸರ್ಪ್ರೈಸ್ ಇದೆ ಎಂದು ಹೇಳ್ತಾನೆ. ಈ ಸರ್ಪ್ರೈಸ್ ನಿನಗೆ ಮಾತ್ರವಲ್ಲ, ನಿನ್ನ ಫ್ರೆಂಡ್ಸ್ಗೂ ಇದೆ ಎಂದು ಹೇಳ್ತಾನೆ. ಬಳಿಕ ನನ್ನ ಅಪ್ಪ ನನ್ನ ಬರ್ತ್ಡೇ ಸಲುವಾಗಿ ಪಾರ್ಟಿ ಇಟ್ಟಿದ್ದಾರೆ, ನೀವೆಲ್ಲರೂ ಬರಬೇಕು ಎಂದು ತನ್ವಿ ತನ್ನ ಫ್ರೆಂಡ್ಸ್ಗೆ ಹೇಳ್ತಾನೆ. ಆತ ಭಾಗ್ಯ ಕೆಲಸಕ್ಕೆ ಅಲೆದು ಎಲೆದು ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ಕೆಲವು ಕಡೆ ಕೆಲಸ ಇದೆಯೇ ಎಂದು ಭಾಗ್ಯ ಕೇಳಿಕೊಂಡು ಹೋಗ್ತಾಳೆ. ಆದ್ರೆ ಅವರೆಲ್ಲ ಇಲ್ಲಿ ಕೆಲಸ ಕೊಡೋಕೆ ಸಾಧ್ಯ ಇಲ್ಲ ಎಂದು ಹೇಳ್ತಾರೆ. ಕೊನೆಗೆ ಬೇಜಾರಿನಲ್ಲಿ ಭಾಗ್ಯ ನಡೆದುಕೊಂಡು ಹೋಗುವಾಗ ಜೋಕರ್ ವೇಷ ತೊಟ್ಟಿರುವ ಕೆಲವರು ರೆಸಾರ್ಟ್ ಒಂದರ ಮುಂದೆ ನೃತ್ಯ ಮಾಡ್ತಿರೋದನ್ನ ನೋಡ್ತಾಳೆ. ಬಳಿಕ ಅಲ್ಲಿ ಜೋಕರ್ ವೇಷ ತೊಟ್ಟು ರೆಸಾರ್ಟ್ ಮುಂದೆ ನೃತ್ಯ ಮಾಡಲು ಮುಂದಾಗ್ತಾಳೆ. ಜೀವನ ನಡೆಸೋಕೆ ಹೊಸ ವೇಷ ತೊಡ್ಕೊಳ್ತಾ ಇದ್ದೇನೆ ಎಂದು ಹೇಳಿ ಜೋಕರ್ ವೇಷದ ಬಣ್ಣ ಬಳಿತಾಳೆ. ರಾತ್ರಿ ಪಾರ್ಟಿ ಇದೆ, ಅದಕ್ಕೆ ಜೋಕರ್ ವೇಷದಲ್ಲಿ ಬಂದು ಅಲ್ಲಿರುವವರನ್ನ ನಗಿಸ್ಬೇಕು ಎಂದು ಕೆಲಸ ಸಿಗುತ್ತೆ. ಅದರಂತೆ ಭಾಗ್ಯ ಇತರರ ಜೊತೆ ಸೇರಿಕೊಂಡು ಜೋಕರ್ ವೇಷದಲ್ಲಿ ತಯಾರಾಗಿ ಬರ್ತ್ಡೇ ಸೆಲೆಬ್ರೇಷನ್ ಒಬ್ಬರದು ಇದೆ ಎಂದು ಸಭೆಯ ಮಧ್ಯೆ ಕೇಕ್ ಹಿಡಿದುಕೊಂಡು ಬರ್ತಾಳೆ. ಆದ್ರೆ ಅಲ್ಲಿ ಭಾಗ್ಯಗೆ ದೊಡ್ಡ ಆಘಾತ ಕಾದಿರುತ್ತೆ. ಭಾಗ್ಯ ಜೋಕರ್ ವೇಷ ತೊಟ್ಟು ಕೇಕ್ ಕೊಡಲು ಬಂದಿದ್ದು ಬೇರೆ ಯಾರದೋ ಬರ್ತ್ಡೇಗಲ್ಲ, ತನ್ನ ಸ್ವಂತ ಮಗಳ ಹುಟ್ಟುಹಬ್ಬಕ್ಕೆ. ಇದನ್ನು ನೋಡಿ ಶಾಕ್ ಆಗಿ ಕಣ್ಣೀರಲ್ಲೇ ಕೇಕ್ ಅನ್ನು ಮಗಳ ಮುಂದೆ ಇಡ್ತಾಳೆ. ಅತ್ತ ತಾಂಡವ್ ಶ್ರೇಷ್ಠ ಅದ್ಧೂರಿಯಾಗಿ ತನ್ವಿಯ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾರೆ. ಸದ್ಯ ಭಾಗ್ಯ ಜೋಕರ್ ವೇಷ ತೊಟ್ಟ ವಿಚಾರ ತನ್ವಿ, ಶ್ರೇಷ್ಠ ಅಥವಾ ತಾಂಡವ್ಗೆ ಗೊತ್ತಾಗುತ್ತಾ? ಮಗಳಿಗೆ ಭಾಗ್ಯ ಏನ್ ಸರ್ಪ್ರೈಸ್ ಗಿಫ್ಟ್ ಕೊಡ್ತಾಳೆ? ಈ ಕೆಲಸದ ಬಳಿಕ ಭಾಗ್ಯನ ಮುಂದಿನ ನಡೆ ಏನು ಎಂಬುದು ನಾಳೆಯ ಎಪಿಸೋಡ್ನಲ್ಲಿ ನೋಡ್ಬೇಕಿದೆ.